ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮನೆಯನ್ನ ಕಟ್ಟಬೇಕು ಅಥವಾ ಮನೆಯನ್ನ ತಗೋಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ತುಂಬಾ ಜನ ಸಾಲವನ್ನ ಮಾಡಿ ಅಂದ್ರೆ home loan ಅನ್ನ ತಗೊಂಡು ಮನೆಯನ್ನ ಕಟ್ತಾರೆ. ಇನ್ನು ಕೆಲವರು ಉಳಿತಾಯದ ಹಣದಲ್ಲಿ ಮನೆಯನ್ನ ಕಟ್ತಾರೆ. ತುಂಬಾ ಜನರು ಮನೆಯನ್ನ ಕಟ್ಟುವಂತದ್ದು home loan ಅಂದ್ರೆ ಸಾಲವನ್ನ ಮಾಡಿ ಮನೆಯನ್ನ ಕಟ್ತಾರೆ. ಸ್ನೇಹಿತರೆ, ಮನೆಯನ್ನ ನಿರ್ಮಾಣ ಮಾಡೋದಕ್ಕೆ home loan ಮೇಲೆ ಸರ್ಕಾರ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಸಹಾಯಧನ ಕೊಡುತ್ತೆ, ಅಂದ್ರೆ ಸಬ್ಸಿಡಿಯನ್ನ ಕೊಡುತ್ತೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಪಿ ಎಂ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಯನ್ನ ನಿರ್ಮಾಣ ಮಾಡೋದಕ್ಕೆ ಅಂದ್ರೆ ಮನೆಯನ್ನ ಕಟ್ಟಿಕೊಳ್ಳೋದಕ್ಕೆ ಅಥವಾ ಮನೆಯನ್ನ ತಗೊಳ್ಳೋದಕ್ಕೆ ಖರೀದಿಯನ್ನ ಮಾಡೋದಕ್ಕೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಸಬ್ಸಿಡಿ ಕೊಡುತ್ತೆ, ಅಂದ್ರೆ ಸಹಾಯಧನವನ್ನ ನಿಮ್ಗೆ ಕೊಡುತ್ತೆ. ಹಾಗಾದ್ರೆ ಈ ಒಂದು ಸಬ್ಸಿಡಿಯನ್ನ ಪಡೆಯೋದಕ್ಕೆ ಎಲಿಜಿಬಿಲಿಟಿ ಏನು, ಅರ್ಹತೆ ಏನು, ಎಷ್ಟು ಲಕ್ಷದವರೆಗೆ ನಮ್ಗೆ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡ್ತಾರೆ, ನಮ್ಗೆ ಸಬ್ಸಿಡಿ ಎಷ್ಟು ಸಿಗುತ್ತೆ, ಈ ಒಂದು ಯೋಜನೆಗೆ ಅರ್ಜಿಯನ್ನ ಹೇಗೆ ಮತ್ತೆ ಎಲ್ಲಿ ಸಲ್ಲಿಸಬೇಕು, ಅರ್ಜಿಯನ್ನ ಸಲ್ಲಿಸೋದಕ್ಕೆ ದಾಖಲೆಗಳು ಏನೇನ್ ಬೇಕು, ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ ಸ್ನೇಹಿತರೆ. ಹಾಗಾದ್ರೆ ಏನಿದು ಪಿ ಎಂ ಆವಾಸ್ ಯೋಜನೆ? ಸ್ನೇಹಿತರೆ, ಆರ್ಥಿಕವಾಗಿ ಹಿಂದುಳಿದಿರುವಂತಹ ದುರ್ಬಲ ವರ್ಗದವರಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಸೊ ಈಗಾಗಲೇ ಏಳು ಕೋಟಿ ಮನೆಗಳಿಗೆ ಈ ಒಂದು ಸಬ್ಸಿಡಿ ಸ್ಯಾಂಕ್ಷನ್ ಆಗಿರುವಂತದ್ದು. ಮುಂದಿನ ಐದು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ನಲ್ಲೂ ಕೂಡ ಇದರ ಬಗ್ಗೆ ಪ್ರಸ್ತಾಪ ಆಗಿರುವಂತದ್ದು. ಮುಂದಿನ ಐದು ವರ್ಷಗಳಲ್ಲಿ ಎರಡು ಕೋಟಿ ಮನೆಗಳಿಗೆ ನಾವು ಸಬ್ಸಿಡಿಯನ್ನ ಸ್ಯಾಂಕ್ಷನ್ ಮಾಡ್ತೀವಿ, ಅಂದ್ರೆ ಮನೆಯನ್ನ ಕಟ್ಟೋದಕ್ಕೆ ಸಬ್ಸಿಡಿಯನ್ನ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿರುವಂತದ್ದು. ಆರ್ಥಿಕವಾಗಿ ಹಿಂದುಳಿದಿರುವಂತಹ ದುರ್ಬಲ ವರ್ಗದವರಿಗೆ ಮನೆಯನ್ನ ನಿರ್ಮಾಣ ಮಾಡೋದಕ್ಕೆ ಅಥವಾ ಮನೆಯನ್ನ ಕಟ್ಟಿಕೊಳ್ಳೋದಕ್ಕೆ, ಮನೆಯನ್ನ ಖರೀದಿ ಮಾಡೋದಕ್ಕೆ ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಿಂದ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿವರೆಗೂ ಸಬ್ಸಿಡಿ ಸಿಗುತ್ತೆ. ಹಾಗಾದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಮತ್ತೆ ಸಬ್ಸಿಡಿ ಹೇಗೆ ಕೊಡ್ತಾರೆ ಸ್ನೇಹಿತರೆ? ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಮತ್ತೆ ಸಬ್ಸಿಡಿ ನಿಮ್ಮ ಆದಾಯದ ಆಧಾರದ ಮೇಲೆ, ಸೊ ನಿಮ್ಮ ಒಂದು ಇನ್ಕಮ್ ಬೇಸ್ ಮೇಲೆ ಈ ಒಂದು ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ. ನಿಮ್ಮ ಕುಟುಂಬದ ವಾರ್ಷಿಕ ಆದಾಯದ ಮೇಲೆ ಸಾಲ ಮತ್ತೆ ಸಬ್ಸಿಡಿ ಇರುತ್ತೆ. ಎಕ್ಸಾಂಪಲ್ಗೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದೀರಾ ಅಂತಂದ್ರೆ ಆ ನಾಲ್ಕು ಜನರಲ್ಲಿ ಎಷ್ಟು ಜನ ದುಡಿತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಅವರ ಇನ್ಕಮ್ ಅಂದ್ರೆ ನಿಮ್ಮ ಮನೆಯ ಸದಸ್ಯರಲ್ಲಿರುವ ಇರುವಂತಹ ಎಲ್ಲ ವಾರ್ಷಿಕ ಆದಾಯ, ಒಟ್ಟು ಆದಾಯ ಆಧಾರದ ಮೇಲೆ ಈ ಒಂದು ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ. ನೀವಿಲ್ಲಿ ಒಂದು ಚಾರ್ಟ್ ಅನ್ನ ನೋಡ್ತಿರ್ಬೋದು. ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಮೂರು ಲಕ್ಷದ ಒಳಗಡೆ ಇತ್ತು ಅಂತಂದ್ರೆ ಇ ಡಬ್ಲ್ಯೂ ಎಸ್ ಗೆ ಕನ್ಸಿಡರ್ನ ಮಾಡ್ತಾರೆ. ಅಂದ್ರೆ ಎಕನಾಮಿಕಲಿ ವೀಕ್ ಸೆಕ್ಷನ್, ಅಂದ್ರೆ ಆರ್ಥಿಕವಾಗಿ ದುರ್ಬಲ ವಿಭಾಗ ಅಂತ ಕನ್ಸಿಡರ್ನ ಮಾಡ್ತಾರೆ. ಸೊ ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಎರಡನೇದಾಗಿ ನಿಮ್ಮ ಒಂದು ವಾರ್ಷಿಕ ಆದಾಯ, ಕುಟುಂಬದ ವಾರ್ಷಿಕ ಆದಾಯ ಮೂರು ಲಕ್ಷದಿಂದ ಆರು ಲಕ್ಷದ ಒಳಗಡೆ ಇತ್ತು ಅಂತಂದ್ರೆ ಲೋ ಇನ್ಕಮ್ ಗ್ರೂಪ್, ಕಡಿಮೆ ಆದಾಯದ ಗುಂಪು ಅಂತ ಕನ್ಸಿಡರ್ನ ಮಾಡ್ತಾರೆ. ಸೊ ಇನ್ನು ಮೂರನೇದಾಗಿ ಆರು ಲಕ್ಷದಿಂದ ಕುಟುಂಬದ ವಾರ್ಷಿಕ ಆದಾಯ, ಒಂದು ವರ್ಷದ ಆದಾಯ ಆರು ಲಕ್ಷದಿಂದ ಹನ್ನೆರಡು ಲಕ್ಷದ ಒಳಗಡೆ ಇತ್ತು ಅಂತಂದ್ರೆ ಅವ್ರನ್ನ ಮಿಡಲ್ ಇನ್ಕಮ್ ಗ್ರೂಪ್ ಒನ್ ಅಂತ ಕನ್ಸಿಡರ್ನ ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಹನ್ನೆರಡು ಲಕ್ಷದಿಂದ ಹದಿನೆಂಟು ಲಕ್ಷದ ಒಳಗಡೆ ಇದ್ರೆ ಅವರನ್ನ ಮಧ್ಯಮ ಆದಾಯ ಗುಂಪು ಅಥವಾ ಮಿಡಲ್ ಇನ್ಕಮ್ ಗ್ರೂಪ್ ಟೂ ಅಂತ ಕನ್ಸಿಡರ್ನ ಮಾಡ್ತಾರೆ. ಈ ಒಂದು ಗುಂಪುಗಳಲ್ಲಿ ನೀವು ಯಾವ ಗುಂಪಿಗೆ ಸೇರ್ತೀರಾ, ಅಂದ್ರೆ ಯಾವ ವರ್ಗ ವರ್ಗಕ್ಕೆ ಸೇರ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಸಾಲ ಮತ್ತೆ ಸಬ್ಸಿಡಿ. ಹಾಗಾದ್ರೆ ನಮ್ಗೆ ಯಾವ ಗ್ರೂಪ್ ಅಂತ ಗೊತ್ತಾಯ್ತು, ಆದ್ರೆ ಇವಾಗ ನಮ್ಗೆ ಸಾಲ ಮತ್ತೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವಿಲ್ಲಿ ಒಂದು ಚಾರ್ಟ್ ಅನ್ನ ನೋಡ್ತಾ ಇರ್ಬೋದು. ನಾನು ಅವಾಗ್ಲೇ ಹೇಳಿದ್ನಲ್ಲ, ಅದು ಇಲ್ಲಿ ಅನ್ವಯಿಸುತ್ತೆ. ನೀವು ಏನಾದ್ರೂ ಇ ಡಬ್ಲ್ಯೂ ಎಸ್ ವರ್ಗಕ್ಕೆ ಅಂದ್ರೆ ಗುಂಪಿಗೆ ನೀವೇನ ನೀವೇನಾದ್ರೂ ಸೇರಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಸಬ್ಸಿಡಿ ಬಂದ್ಬಿಟ್ಟು six point five per annum, ಅಂದ್ರೆ ಒಂದು ವರ್ಷಕ್ಕೆ six point five interest subsidy ಸಿಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಎಷ್ಟು ತಗೋಬಹುದು ಅಂತಂದ್ರೆ ಆರು ಲಕ್ಷ ತಗೋಬಹುದು. ಮ್ಯಾಕ್ಸಿಮಮ್ ಲೋನ್ ಆರು ಲಕ್ಷ ತಗೋಬಹುದು. ಇನ್ನು ಎರಡನೇದಾಗಿ ಲೋ ಇನ್ಕಮ್ ಗ್ರೂಪ್ಗೆ ನೀವೇನಾದ್ರೂ ಬರ್ತೀರಾ ಅಂತಂದ್ರೆ ನಿಮ್ಗೂ ಕೂಡ ಸೇಮ್ ಇಂಟ್ರೆಸ್ಟ್ ಸಬ್ಸಿಡಿ ಅಷ್ಟೇ ಇರುತ್ತೆ, ಸಿಕ್ಸ್ ಪಾಯಿಂಟ್ ಫೈವ್ ಇರುತ್ತೆ ಒಂದು ವರ್ಷಕ್ಕೆ. ಇನ್ನು ಮ್ಯಾಕ್ಸಿಮಮ್ ಲೋನ್ ಫಾರ್ ಸಬ್ಸಿಡಿ ಇವ್ರಿಗೂ ಕೂಡ ಸೇಮ್ ಇರುತ್ತೆ, ಆರು ಲಕ್ಷ ಇರುತ್ತೆ. ಇನ್ನು ಮಿಡಲ್ ಇನ್ಕಮ್ ಗ್ರೂಪ್ ಒನ್ಗೆ ಬಂದ್ ನೀವೇನಾದ್ರೂ ಆ ಒಂದು ಗ್ರೂಪ್ಗೆ ಬರ್ತೀರಾ ಅಂತಂದ್ರೆ ನಿಮ್ಗೆ ಫೋರ್ ಪಾಯಿಂಟ್ ಜೀರೋ ಜೀರೋ ಇರುತ್ತೆ ಒಂದು ವರ್ಷದ ಇಂಟ್ರೆಸ್ಟ್ ಸಬ್ಸಿಡಿ. ಇನ್ನು ಮ್ಯಾಕ್ಸಿಮಮ್ ಲೋನ್ ಎಷ್ಟು ಸ್ಯಾಂಕ್ಷನ್ ಆಗುತ್ತೆ ಅಂತಂದ್ರೆ ಒಂಬತ್ತು ಲಕ್ಷ ಮ್ಯಾಕ್ಸಿಮಮ್ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಇನ್ನು ಮಿಡಲ್ ಇನ್ಕಮ್ ಗ್ರೂಪ್ ಟೂ ಟೂಗೆ ನೀವೇನಾದ್ರೂ ಬರ್ತೀರಾ ಅಂತಂದ್ರೆ ಮೂರು ಪರ್ಸೆಂಟ್ ಒಂದು ವರ್ಷಕ್ಕೆ ಇಂಟ್ರೆಸ್ಟ್ ಸಬ್ಸಿಡಿ ಸಿಗುತ್ತೆ. ಅಂತಂದ್ರೆ ಇಲ್ಲಿ ಮ್ಯಾಕ್ಸಿಮಮ್ ಲೋನ್ ಫಾರ್ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಹನ್ನೆರಡು ಲಕ್ಷ ಮ್ಯಾಕ್ಸಿಮಮ್ ಲೋನ್ ಸಿಗುತ್ತೆ. ಇಲ್ಲಿ ಹೈಯೆಸ್ಟ್ ಇಂಟ್ರೆಸ್ಟ್ ಸಬ್ಸಿಡಿ ಸಿಗುವಂತದ್ದು, ಇಲ್ಲಿ ಇಂಟ್ರೆಸ್ಟ್ ಅಲ್ಲ ಇಂಟ್ರೆಸ್ಟ್ ಸಬ್ಸಿಡಿ ಸಿಗುತ್ತೆ ನಿಮ್ಗೆ, ಇಂಟ್ರೆಸ್ಟ್ ಮೇಲೆ ಸಬ್ಸಿಡಿ ಸಿಗುವಂತದ್ದು ಇ ಡಬ್ಲ್ಯೂ ಎಸ್ ಮತ್ತೆ ಲೋ ಇನ್ಕಮ್ ಗ್ರೂಪ್ ಈ ಎರಡು ಗ್ರೂಪ್ಗೆ ಮ್ಯಾಕ್ಸಿಮಮ್ ಸಿಗುತ್ತೆ ಇಂಟ್ರೆಸ್ಟ್ ಸಬ್ಸಿಡೀಸ್. ಓಕೆನಾ? ಇಂಟ್ರೆಸ್ಟ್ ಸಬ್ಸಿಡಿ ಅಂತಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಮೇಲೆ ಕೊಡುವಂತ ಸಬ್ಸಿಡಿ. ಸ್ನೇಹಿತರೆ, ಲೋನ್ ಎಷ್ಟು ಸಿಗುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಾಯ್ತು. ಹಾಗಾದ್ರೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋಣ. ನೀವು ಇಲ್ಲಿ ನೋಡ್ತಿರ್ಬೋದು ಇ ಡಬ್ಲ್ಯೂ ಎಸ್ ವರ್ಗಕ್ಕೆ, ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಸಬ್ಸಿಡಿ ಸಿಗುತ್ತೆ. ಅಂದ್ರೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಎಕ್ಸಾಂಪಲ್ಗೆ ನಿಮ್ಗೇನಾದ್ರೂ ಮೂರು ಲಕ್ಷ home loan ಏನಾದ್ರೂ ನಿಮ್ಗೆ ಸ್ಯಾಂಕ್ಷನ್ ಆಯ್ತು ಅಂತಂದ್ರೆ ನಿಮ್ಗೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ನಿಮ್ಗೆ ಸರ್ಕಾರದ ಕಡೆಯಿಂದ ಬ್ಯಾಂಕ್ನವ್ರಿಗೆ ಕೊಡ್ತಾರೆ. ಮತ್ತೆ ನೀವು ರೀಪೇಮೆಂಟ್ ಮಾಡ್ಬೇಕಾಗಿರುವಂತಹ ಲೋನ್ ಅಂದ್ರೆ ಮರುಪಾವತಿ ಮಾಡ್ಬೇಕಾಗಿರುವಂತಹ ಸಾಲ ಎಷ್ಟು ಅಂತಂದ್ರೆ ಕೇವಲ ಮೂವತ್ತ್ ಮೂರು ಸಾವಿರ. ನೀವು ಎಷ್ಟು ಲೋನ್ ತಗೊಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ತೀರ್ಸುವಂತ ಅಮೌಂಟ್. ಇನ್ನು ನೀವೇನಾದ್ರೂ ಲೋಯರ್ ಇನ್ಕಮ್ ಗ್ರೂಪ್ಗೆ ಬರ್ತೀರಾ ಅಂತಂದ್ರೆ ನಿಮ್ಗೂ ಕೂಡ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುವಂತದ್ದು. ಇನ್ನು ಎಂ ಐ ಜಿ ಅಂದ್ರೆ ಮೀಡಿಯಂ ಇನ್ಕಮ್ ಗ್ರೂಪ್ ಅಥವಾ ಮಿಡಲ್ ಇನ್ಕಮ್ ಗ್ರೂಪ್ ಅಂತಾನೂ ಕೂಡ ಕರಿತೀವಿ. ಸೊ ಇಂಥವರಿಗೆ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಎರಡನೇದಾಗಿ ಮೀಡಿಯಂ ಇನ್ಕಮ್ ಗ್ರೂಪ್ ಅಥವಾ middle income group two, so ಈ ಕ್ಯಾಟಗರಿಯವರಿಗೆ, ಈ ಗ್ರೂಪ್ ಅವರಿಗೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುವಂತದ್ದು. ಸ್ನೇಹಿತರೆ, ಇದಿಷ್ಟು ಸಾಲ ಮತ್ತೆ ಸಬ್ಸಿಡಿಯ ಬಗ್ಗೆ. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆ ಇರಬೇಕು, ಇದ್ರ ಬಗ್ಗೆ ಇವಾಗ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಕುಟುಂಬದ ವಾರ್ಷಿಕ ಆದಾಯ ಹದಿನೆಂಟು ಲಕ್ಷದ ಒಳಗಡೆ ಇರಬೇಕು. ಅಂದ್ರೆ ನಿಮ್ಗೆ ಹಿಂದೆ ಹೇಳಿದೆ, ಸೊ ನಿಮ್ಮ ಒಂದು ಆದಾಯದ ಮೇಲೆ ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತಾ ಅಂತ ಹೇಳಿದೆ. ಸೊ ಮೊದಲನೇ ಎಲಿಜಿಬಿಲಿಟಿ ಹದಿನೆಂಟು ಲಕ್ಷದ, ಅಂದ್ರೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನರು ಇದ್ದಾರೆ ಅಂತಂದ್ರೆ ಆ ನಾಲ್ಕು ಜನರಲ್ಲಿ ಯಾರಾದ್ರೂ ಇಬ್ರು ಕೆಲಸ ಮಾಡ್ತಿರ್ಬೋದು, ನಾಲ್ಕು ಜನ ಕೆಲಸ ಮಾಡ್ ಕೆಲಸ ಮಾಡ್ತಿರ್ಬೋದು. ಸೊ ಎಷ್ಟು ಜನ ಆದ್ರೂ ಕೆಲಸ ಮಾಡ್ತೀರಿ, ನಿಮ್ಮ ಕುಟುಂಬದಲ್ಲಿ ಒಟ್ಟು ಆದಾಯ, ಒಟ್ಟು ವಾರ್ಷಿಕ ಆದಾಯ ಹದಿನೆಂಟು ಲಕ್ಷದ ಒಳಗಡೆ ಇರಬೇಕು. ಇದು ಮೊದಲನೇ ಎಲಿಜಿಬಿಲಿಟಿ. ಇನ್ನು ಎರಡನೇದಾಗಿ ಕುಟುಂಬದ ಯಾರದ್ದೇ ಹೆಸರಿನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದೀರಾ ಅಂತಂದ್ರೆ ಎಕ್ಸಾಂಪಲ್ಗೆ ಆ ನಾಲ್ಕು ಜನರ ಹೆಸರಿನಲ್ಲಿ ಯಾರಾದ್ರೂ ಒಬ್ಬರ ಹೆಸರಿನಲ್ಲೂ ಕೂಡ ಪಕ್ಕ ಮನೆ ಇರಬಾರ್ದು, ಅಂದ್ರೆ ಮನೆ ಇರಬಾರ್ದು. ಇನ್ನು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವಂತಹ ಅರ್ಜಿದಾರನು, ಅಂದ್ರೆ ಯಾರು ಈ ಒಂದು ಯೋಜನೆಗೆ ಯಾರ ಹೆಸರಿನಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ ಅವರಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಇಷ್ಟು ಎಲಿಜಿಬಿಲಿಟಿ ಇದ್ರೆ ಸಾಕು, ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಮತ್ತೆ ಎಲ್ಲಿ? ಸ್ನೇಹಿತರೆ, ಈ ಒಂದು ಯೋಜನೆಗೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನೀವು ಹೋಮ್ ಲೋನ್ಗೆ ಅಪ್ಲೈ ಮಾಡಬೇಕು. ಸೊ ನೀವೇನಾದ್ರೂ ಮನೆಯನ್ನ ಕಟ್ಟಿಸೋದಕ್ಕೆ ಅಥವಾ ಖರೀದಿಯನ್ನ ಮಾಡೋದಕ್ಕೆ home loan ಅನ್ನ ಮಾಡಿಸುವಂತ ಸಂದರ್ಭದಲ್ಲಿ ಈ ಒಂದು ಯೋಜನೆಗೆ ಇಮಿಡಿಯೇಟ್ ಆಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ನೀವು ಯಾವಾಗೋ ಮನೆಯನ್ನ ಕಟ್ಟಿಸಿ ಇವಾಗ ನೀವೇನಾದ್ರೂ ಈ ಒಂದು ಹೋಮ್ ಲೋನ್ಗೆ ಅಪ್ಲೈ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತೀರಾ ಅಂತಂದ್ರೆ ನೀವು ಎಲಿಜಿಬಲ್ ಇರೋದಿಲ್ಲ. ನೀವು ಮನೆಗೆ home loan ಅನ್ನ ಮಾಡ್ತಿರಲ್ಲ, ಮನೆಯ ಸಾಲವನ್ನ ಮಾಡಿಸ್ತಿರಲ್ಲ, ಅಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಈ ಒಂದು ಯೋಜನೆಗೂ ಕೂಡ P M A Y Pradhan Mantri Awas ಯೋಜನೆಗೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಕ್ರೆಡಿಟ್ ಲಿಂಕ್ಡ್ subsidy scheme ಮೇಲೆ ಈ ಒಂದು ಯೋಜನೆ ಕೆಲಸ ಮಾಡುತ್ತೆ. ನೀವು ಬ್ಯಾಂಕ್ ನಲ್ಲಿ home loan ತಗೊಳ್ಳುವಂತ ಸಂದರ್ಭದಲ್ಲಿ, ಬ್ಯಾಂಕ್ ನಲ್ಲಿ ಲೋನ್ ಅನ್ನ ತಗೊಳ್ಳುವಂತ ಸಂದರ್ಭದಲ್ಲಿ ಈ ಒಂದು ಸಬ್ಸಿಡಿ ನಿಮ್ಗೆ ಸಿಗುತ್ತೆ. ಸೊ ನಿಮಗೆ ಕುಟುಂಬದ ಆದಾಯದ ಆಧಾರದ ಮೇಲೆ ಸಬ್ಸಿಡಿ ಮತ್ತೆ ಲೋನ್ ಡಿಪೆಂಡ್ ಆಗಿರುತ್ತೆ. ನಿಮ್ಗೆ ಆವಾಗಲೇ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿವರೆಗೆ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಈ ಒಂದು ಸಬ್ಸಿಡಿ ಅಮೌಂಟ್ ಏನಿದೆ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸರ್ಕಾರ ಜಮೆಯನ್ನ ಮಾಡ್ತಾರೆ. ಕೇಂದ್ರ ಸರ್ಕಾರ ಪ್ಲಸ್ ರಾಜ್ಯ ಸರ್ಕಾರ ಎರಡು ಎರಡು ಸರ್ಕಾರ ಕೂಡ ಈ ಒಂದು ಯೋಜನೆಗೆ ಅನುದಾನವನ್ನ ಕೊಡುತ್ತೆ. ಹಾಗಾದ್ರೆ ಈ ಒಂದು ಯೋಜನೆಗೆ ನಾವು ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಮತ್ತೆ ಎಲ್ಲಿ? ಸ್ನೇಹಿತರೆ, ಈ ಒಂದು ಯೋಜನೆಗೆ ನೀವು home loan ಅನ್ನ ತಗೊಂತೀರಲ್ಲ, ಆ ಒಂದು ಸಂದರ್ಭದಲ್ಲಿ ಬ್ಯಾಂಕ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಥವಾ ಬ್ಯಾಂಕ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಎರಡನೇದಾಗಿ P M A Y website ಅಲ್ಲೂ ಕೂಡ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಹಾಕ್ಬೋದು. ಆ ಒಂದು ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೀವು ಹೋಗಿ ಚೆಕ್ ಮಾಡಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಮೂರನೇದಾಗಿ ಸಿ ಎಸ್ ಸಿ ಸೆಂಟರ್ ಅಥವಾ ಇ ಸರ್ವಿಸಸ್ ಅಂತ ಇರುತ್ತೆ. ಆ ಒಂದು ಇ ಸರ್ವಿಸಸ್ ಅಥವಾ ಸಿ ಎಸ್ ಸಿ ಸೆಂಟರ್ ನಲ್ಲಿ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್, ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಕೆಲವು ದಾಖಲಾತಿಗಳು, ಕೆಲವು ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಅನ್ನೋದನ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಒಂದ್ ವೇಳೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಆ ಒಂದು ದಾಖಲೆಗಳ ಅವಶ್ಯಕತೆ ಇರುತ್ತೆ. ದಾಖಲೆಗಳಲ್ಲಿ ಎರಡು ರೀತಿಯಾಗಿರುತ್ತೆ. ಒಂದು ಸ್ಯಾಲರಿ, ಅಂದ್ರೆ ನೀವು ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತೀರಾ, ಸೊ ಇಂಥವರಿಗೆ ಬೇರೆ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಮತ್ತೆ ಸೆಲ್ಫ್ ಎಂಪ್ಲಾಯ್ಡ್ ಏನಾದ್ರೂ ನೀವಾಗಿದೆ ಅಂತಂದ್ರೆ, ನಿಮ್ದೇ ಏನಾದ್ರು ಒಂದು ಶಾಪ್ ಇದೆ, ಒಂದು ಅಂಗಡಿ ಇದೆ, ನಿಮ್ದೇನಾದ್ರೂ ಒಂದು ಕಂಪನಿ ಇದೆ ಅಂತಂದ್ರೆ ಸೊ ನಿಮಗೆ ಬೇರೆ ರೀತಿಯಾದಂತಹ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಡೀಟೇಲ್ ಆಗಿ ನೀವು ನೋಡ್ಕೋಬಹುದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಯೋಜನೆಯ ಬಗ್ಗೆ ಆಗಿತ್ತು. ಸೊ ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ. ಯಾಕೆ ಅಂತಂದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ಒಂದು ಯೋಜನೆಯ ಬಗ್ಗೆ ಎಲ್ಲರೂ ಕೂಡ ತಿಳುವಳಿಕೆ ಬರ್ಲಿ, ಒಂದು ಅರಿವು ಬರ್ಲಿ ಅಂತ ಹೇಳ್ತಾ, ಉಪಯೋಗ ಇರುವಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾದಂತ ಮುಂದಿನ ಉಪಯುಕ್ತ ಮಾಹಿತಿ ಜೊತೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.